ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವಾಗ ನೈಟಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನೈಟು ಸ್ವಲ್ಪ ಏನು ಬೆಳಗ್ಗೆಯಿಂದ ಕೆಲಸ ಮಾಡಿ ನನಗೂ ಸಾಕಾಗೋಗಿತ್ತು. ಹಾಗಾಗಿ ಸ್ವಲ್ಪ ನೀರೆಲ್ಲ ಕಾಯಿಸ್ಕೊಂಡು ಸ್ನಾನ ಮಾಡಿ ರೆಡಿಯಾಗಿ ದೀಪ ಹಚ್ಚಿ ಆಮೇಲೆ ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಥಂಡಿ ಇತ್ತಲ್ವ, ಹಾಗಾಗಿ ಸ್ವೆಟರು ಕೂಡ ಹಾಕಿದ್ದೀನಿ ಅವನಿಗೆ. ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ಕೂಲ್ ವ್ಯಾನ್ನ ವೆಯ್ಟ್ ಮಾಡ್ತಾ ಇದ್ದೀವಿ ಅವನ್ನ ಸ್ಕೂಲಿಗೆ ಕಳಿಸೋದಕ್ಕೆ. ವ್ಯಾನ್ ಬಂದ ತಕ್ಷಣವೇ ಅವನ್ನ ಕಳಿಸಿ ಮತ್ತೆ ಮನೆ ಕಡೆ ಹೋಗಿ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋಬೇಕು. ಹಾಗಾಗಿ ಇವಾಗ ನೋಡಿ, ಇದು ಮೇಯ್ನ್ ರೋಡು ನಮ್ಮೂರಿಗೆ. ಇಲ್ಲೇ ವೆಹಿಕಲ್ಸ್ ತಿರ್ಗಾಡೋದು. ಇವಾಗ ವ್ಯಾನ್ ಎಷ್ಟೊತ್ತಾದ್ರೂ ಬರಲಿಲ್ವಲ್ಲ, ಹಾಗಾಗಿ ಸರಿ ಆಯಿತು, ಇನ್ನೇನು ಬರೋ ಟೈಮ್ ಅಲ್ವಾ ಅಂತ ವೀಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಇದ್ರ ಮುಂದೆ ಈ ಥರ ಹಿತ್ಲು ಅಂತ ಹೇಳ್ತಾರಲ್ಲ, ದನಗಳು ಕಟ್ಟಾಕೋದು ಮತ್ತು ಹುಲ್ ಮೆದೆ ಇಡೋದು. ಅದಾದಮೇಲೆ ಏನಾದರೂ ತರಕಾರಿ ಗಿರ್ಕಾರಿ ಬೆಳ್ಕೊಳ್ಳೋದಿದ್ರೆ, ಅಂದರೆ ಹೂವಿಂದು ಗಿಡಗಳು ಅವು ಇವು ಬೆಳ್ಕೊಂಡಿರ್ತವೆ. ಆಮೇಲೆ ರೋಡ್ ಸದ್ ಸೈಡ್ ಮರಗಳು ಬೆಳೆದಿರ್ತಾವಲ್ಲ, ಆ ಥರ ಒಂಥರ ಕಸುಗಳು ಥರ ಇದೆ. ಈ ಕಡೆ ಸೈಡು ಚೆನ್ನಾಗಿಲ್ಲ, ಇನ್ನು ಆ ಕಡೆ ಸೈಡು ಹೊಲ್ಗಳೆಲ್ಲ ಇದ್ದಾವಲ್ಲ, ಇನ್ನೂ ಚೆನ್ನಾಗಿದೆ. ಹೊಲ್ದು ಸೈಡಲ್ಲೆಲ್ಲನೂ ಕೂಡ ಏನು ಬೆಳೆಗಳೆಲ್ಲ ಹಾಕಿದ್ದಾರೆ. ನೀರಿರೋ ಅಂಥವ್ರು ಶುಂಠಿ ಕೂಡ ಹಾಕಿದ್ದಾರೆ. ಹಿಂದಿನ ಬ್ಲಾಗಲ್ಲಿ ಯಾವಾಗಲೂ ಒಂದು ಸತಿ ತೋರಿಸಿದ್ದೆ. ಇನ್ನು ಕೆಲವರು ತರಣಿ ಕಾಳು, ಹೆಸ್ರು ಕಾಳು ಈ ಥರ ಈ ಥರ ಹಾಕ್ಕೊಂಡಿದ್ದಾರೆ. ಮಕ್ಕಳು ಕೂಡ ಇವಾಗ ಕೆಲವರು ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋ ಅಂಥವ್ರು ಅವರು ಕೂಡ ಆಟೋಗೆಲ್ಲನೂ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನು ಅದಾದ ನಂತರ ಇನ್ನೇನು ವ್ಯಾನ್ ಬಂತು ನೋಡಿ. ಈ ಕಡೆ ಬಂದು ಅರಸೀಕೆರೆಯಿಂದ ಚಂದ್ರಶೇಖರ ಭಾರತಿ, ಅದಾದಮೇಲೆ ಯಾವುದದು ಅನುಭವ ಮಂಟಪ, ಶಾರದಾ ಮತ್ತು ರೆನ್ನು, ಇದು ರೇಣುಕಾಂಬ, ಇಷ್ಟು ಬರ್ತವೆ ಈ ಕಡೆ ಸೈಡು ಬರೋದಾದರೆ. ಆಮೇಲೆ ಇನ್ನೊಂದು ಬರುತ್ತೆ, ಬಿ ಜಿ ಎಸ್ ಬರುತ್ತೆ. ಬಿ ಜಿ ಎಸ್ ಸ್ವಲ್ಪ ಲೇಟಾಗಿ ಬರುತ್ತೆ. ವ್ಯಾನಲ್ಲಿ ಸ್ಕೂಲಿಗೆ ಕಳಿಸ್ಬಿಟ್ಟು ಅದಾದ ನಂತರ ನಾನು ಬಂದು ತಿಂಡಿ ಗಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಏನು ವೀಡಿಯೋ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪನೇ ಮಾಡ್ಕೊಂಡಿದ್ದು. ಇನ್ನು ನೈಟ್ಗೆ ನೋಡ್ತಾ ಇರ್ಬೋದು, ಸಾಂಬಾರು ಇತ್ತು, ಚಿಕನ್ ಸಾಂಬಾರು. ನಿನ್ನೆ ನೈಟು ಏನು ಏನು ಅಂತಂದರೆ, ಅದೇ ರೆಡಿಯಾಗಿದ್ನಲ್ವ ಆವತ್ತಿನ ನೈಟು ದೇವ್ರು ಕರೆಸಿದ್ರು ಅವರು. ಈಗ ಹೊಸ ಮನೆಗಳೆಲ್ಲ ಕಟ್ಟಿದಾಗ ದೇವ್ರು ಕಟ್ ದೇವ್ರನ್ನೆಲ್ಲ ಕರ್ಕೊಂಬರೋದು, ಕಟ್ಲೆ ಕಟ್ಟಿಸೋದು, ಈ ಥರ ಎಲ್ಲನೂ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ಅಲ್ಲಿ ಅವರು ದೇವರು ಕಟ್ಲೆ ಕಟ್ಟಿಸ್ಕೊಂಡಾಗ ಚಿಕನ್ ಮಾಡಿ ಮನೆಗೆ ಎಲ್ಲರನ್ನೂ ಕೂಡ ಊಟಕ್ಕೆ ಕರೀತಾರೆ. ದೇವ್ರಿಗೆ ತಳಿಗೆ ಕೊಟ್ಬಿಟ್ಟು ಅದಾದ ನಂತರ ಎಲ್ಲರನ್ನೂ ಕೂಡ ಅವ್ರವ್ರ ಅಣ್ಣ ತಮ್ಮಂದಿರು ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಕರೆದು ಊಟಕ್ಕೆ ಇಡಿಸ್ತಾ ಊಟಕ್ಕೆ ಬಡಿಸ್ತಾರೆ. ನಮ್ಮನ್ನು ಕೂಡ ಕರೆದಿದ್ರು, ನಾವು ಅಣ್ಣ ತಮ್ಮಂದಿರಾಗಬೇಕು ಹಂಗಾಗಿ. ಅದಾದ ನಂತರ ಅದನ್ನು ಸಾಂಬಾರು ಇಸ್ಕೊಂಬಂದಿದ್ರಲ್ಲ, ಅದನ್ನು ಹಂಗೇ ಬೇಯಿಸ್ಬಿಟ್ಟು ಹಾಗೇ ಇಟ್ಟಿದ್ದೀನಿ. ಇನ್ನು ಅವನಿಗೆ ಸ್ವಲ್ಪ ಊಟ ಹಾಕ್ಕೊಟ್ಟಿದ್ದೀನಿ ನಮ್ಮ ದೊಡ್ಡವನಿಗೆ. ಆ ಬಾಟ್ಲದು ಕ್ಯಾಪ್ ಬರುತ್ತಲ್ಲ, ಅದನ್ನೆಲ್ಲನೂ ಕೂಡ ಬಿಚ್ಚಿ ಅದೇನೋ ಅವಾಂತರ ಮಾಡ್ತಾ ಇರ್ತಾನೆ. ಊಟ ಮಾಡಬೇಕಾದ್ರೆ ಒಂದೊಂದು ಮಾಡಲ್ಲ ಫ್ರೆಂಡ್ಸ್, ಈ ಅವಾಂತರಗಳು ಮಾಡ್ತಾ ಇರ್ತಾನೆ. ಅದಾದ ನಂತರ ಇವಾಗ ಏನೋ ಅವ್ನಿಗೊಂಚೂರು ರೇಗಿ ಅದಾದ ನಂತರ ಸ್ವಲ್ಪ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ನಾನು ಬೆಳಗ್ಗೆ ತಿಂಡಿಗೆ ಅವನ್ನ ಕಳಿಸ್ಬೇಕಲ್ವ ಸ್ಕೂಲಿಗೆ, ಹಂಗಾಗಿ ಇವಾಗ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಹಂಗೇ ಬಸ್ದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ರೈಸ್ನ ಅಂದರೆ ಸಣ್ಣ ಅಕ್ಕಿ ಹಾಕಿದ್ನಲ್ಲ, ಹಂಗಾಗಿ ಪಾತ್ರೆಯಲ್ಲೇ ಬೇಯಿಸ್ತಾಯಿದ್ದೀನಿ. ಕುಕ್ಕರಲ್ಲಿ ಏನು ಮಾಡ್ತಾಯಿಲ್ಲ. ಹಾಗೆಯೇ ಸ್ವಲ್ಪ ಚಿತ್ರಾನ್ನ ಗೊಜ್ಜನ್ನ ರೆಡಿ ಮಾಡಿಬಿಟ್ಟು ಅದಕ್ಕೆ ಅನ್ನ ಮಿಕ್ಸ್ ಮಾಡಿ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ. ಒಂದೊಂದು ದಿನ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆಯಲ್ಲಿ ತರಕಾರಿ ಗಿರ್ಕಾರಿ ಏನೂ ಇಲ್ದಲೇ ಇದ್ದಾಗ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ನಾನಿವಾಗ ಏನು ಯಾವುದೇ ಥರ ತರಕಾರಿಗಳನ್ನ ಕೊಳ್ಕೊಂಡು ಕೊಂಡ್ಕೊತಾ ಇಲ್ಲ, ಇರೋದ್ರಲ್ಲೇ ಮಾಡತ್ತೆಗೆ ಇಡ್ತಾಯಿದ್ದೀನಿ. ಮುಂಚೆ ಎಲ್ಲ ತೊಗೊಂಬಂದು ಸುಮ್ಮನೆ ನಾವು ಮಾಡಿದ್ರು ಕಷ್ಟ, ಮಾಡ್ದಲೇ ಇದ್ದರೂ ಕಷ್ಟ ಅನ್ನೋ ಥರ ಸುಮ್ಮನೆ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಮನೇಲಿ ಏನೈತೆ ಅದರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋದರೆ ಎಲ್ಲನೂ ಕೂಡ ಸುಸೂತ್ರವಾಗಿ ನಡೀತಾ ಇರುತ್ತೆ. ಅಷ್ಟೇ ಇದರಲ್ಲಿ ಹೇಳೋದಕ್ಕೆ ಇಷ್ಟಪಡೋದು. ಇನ್ನು ಸ್ವಲ್ಪ ಚಿತ್ರಾನ್ನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಇತ್ತಲ್ವ, ಹಂಗಾಗಿ ಅದನ್ನ ಹಾಕ್ತಾಯಿದ್ದೀನಿ. ಮಾಮೂಲಿಯಾಗಿ ಕಡಲೆ ಬೀಜ ನಾನು ಹಾಕೋಕ್ಕೆ ಹೋಗಲ್ಲ, ಇತ್ತಲ್ವ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಈ ಬೆಂಗಳೂರಲ್ಲಿದ್ದರೆ ಒಂದಿಲ್ಲ ಅಂತಂದ್ರೂ ಪಟ್ಟಂತ ಓಡೋಗಿ ಅಂಗಡಿಯಲ್ಲಿ ತಂದು ನಾವು ಮಾಡ್ಕೋಬೋದಾಗಿತ್ತು, ಮನೆ ಮುಂದೆಯೇ ಅಂಗಡಿ ಇರ್ತಾಯಿತ್ತು. ಇಲ್ಲ ಹಂಗಲ್ಲ ಫ್ರೆಂಡ್ಸ್, ಅರಸೀಕೆರೆಗೆ ಹೋಗಿ ತರಬೇಕು. ಅದಕ್ಕೆ ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗೋದು. ಇಲ್ಲಿ ಹಳ್ಳಿ ಸೈಡು ಎಷ್ಟೊಂದು ಥರ ಪಾಠಗಳು ಕಲ್ತ್ಕೊಬೋದು ಅಂದರೆ ಯಾರ್ಯಾರು ಹೆಂಗೆಂಗೆ ಎತ್ತ ಏನು ಎಲ್ಲನೂ ಕೂಡ ತಿಳ್ಕೊಂಬಿಡ್ತೀವಿ. ಸಿಟಿಲೂ ಅಷ್ಟೇ ಒಂದೊಂದು ಥರ ಒಂದೊಂದು ಥರ ವಾತಾವರಣದಲ್ಲಿ ಒಂದೊಂದು ಥರ ಕಲ್ತ್ಕೊತೀವಿ. ಆ ಥರ ಕೆಟ್ಟದ್ದು ಒಳ್ಳೆಯದು ತಿಳ್ಕೊಳ್ಳೋದು ನಮ್ಮ ಮೇಲೆ ಬಿಟ್ಟಿದ್ದು, ನಾವು ಅದನ್ನು ಅಳವಡಿಸ್ಕೊಳ್ಳೋದು. ಕೆಟ್ಟದ್ದು ಬಿಟ್ಬಿಟ್ಟು ಒಳ್ಳೇದು ಅಳವಡಿಸ್ಕೊಂಡ್ರೆ ನಮಗೆ ಒಳ್ಳೇದಲ್ವ. ಹಾಗಾಗಿ ಇನ್ನು ಎಷ್ಟು ಬೇಗ ಮಾಡ್ತಾಯಿದ್ದೀನಿ ಅಂದರೆ ಅದು ನನಗೆ ಗೊತ್ತು, ಲೇಟ್ ಆಗಿಬಿಡುತ್ತೆ ಅಲ್ವಾ. ಈಗ ಇನ್ನು ಮುಂದಕ್ಕೆ ಇಬ್ರಿಬ್ರನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂದಾಗ ಅದು ಎಷ್ಟು ಫಜೀತಿ ಆಗುತ್ತೋ ಗೊತ್ತಿಲ್ಲ. ಕೆಲವೊಂದಷ್ಟು ಪೇರೆಂಟ್ಸ್ಗಳೆಲ್ಲನೂ ಮಕ್ಳನ್ನ ಸ್ಕೂಲಿಗೆ ಕಳಿಸೋದೇ ಅದೊಂಥರ ಅವರಿಗೆ ದೊಡ್ಡ ಟಾಸ್ಕ್ ಆಗಿರುತ್ತೆ. ಆ ಥರ ಹಿಂಸೆ ಅವರಿಗೆ. ಈಗ ನೋಡಿರಿ, ಹಿಂಗೆ ಕರ್ಕೊಂಬರ್ಬೇಕು. ಅವನು ಚಿಕ್ಕವನು ಕೂಡ ಬರ್ತಾಯಿದ್ದಾನೆ, ಅವ್ನನ್ನ ಬಿಡೋದಕ್ಕೆ. ಈ ಥರ ಅವನ್ನ ಅವ್ನು ಒಂದು ಸತಿ ರೆಡಿ ಮಾಡಿಬಿಟ್ರೆ ಅವ್ನು ಕನ್ನಡಿ ಮುಂದೆಯೇ ಮುಳುಗೋಯ್ತಾನೆ, ಕನ್ನಡಿ ಮುಂದೆ ನಿಂತ್ಕೊತಾನೆ, ಸ್ಮೈಲ್ ಮಾಡ್ತಾನೆ, ಹೇರ್ ಸ್ಟೈಲ್ ಬಾಚ್ಕೊತಾನೆ, ಆಮೇಲೆ ಕುಂಕುಮ ಇಡಬೇಕು ಅವನಿಗೆ ಹಣೆಗೆ, ಈ ಥರ ಎಲ್ಲನೂ ಸ್ಟೈಲ್ ನನ್ನ ಮಗ ಇವನು. ಈ ಥರ ಎಲ್ಲ ಹೇಳ್ತಾ ಇರ್ತೀನಿ ನಾನು. ಈ ಥರ ನಿಂತ್ಕೊಂಡು.
ಎಲ್ಲ ಆಮೇಲೆ ರೆಡಿಯಾಗಿ ಮುಂದಕ್ಕೆ ಹೋಗೋದು. ಯೂನಿಫಾರ್ಮ್ ಇನ್ನೂ ಕೊಟ್ಟಿಲ್ಲ ಫ್ರೆಂಡ್ಸ್, ಹಂಗಾಗಿ ಕಲರ್ ಡ್ರೆಸ್ನನ್ನೇ ಹೊಂಚಿ ಹಾಕಿ ಕಳಿಸ್ತಾ ಇದ್ದೀನಿ. ದಿನ ಒಂದೊಂದು ಥರ ಕಲರ್ ಡ್ರೆಸ್ಸು ಅಂದರೆ ಬೋರ್ ಆಗಿಬಿಡುತ್ತೆ, ಎಷ್ಟು ಅಂತ ತೊಳೆಯೋದು, ಎಷ್ಟು ಅಂತ ಒಣಗ್ಸೋದು ಈ ಥರ. ಅದಕ್ಕೆ ಯೂನಿಫಾರ್ಮ್ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಕೊಟ್ಟ ತಕ್ಷಣವೇ ಯೂನಿಫಾರ್ಮ್ ಹಾಕಿ ಕಳಿಸ್ಬೇಕು. ಎರಡು ಜೊತೆ ಕೊಡ್ತಾರೆ ಅನಿಸುತ್ತೆ, ನೋಡಬೇಕು. ಹಾಗೆಯೇ ಶೂಸ್ ಕೂಡ ಹೇಳಿದ್ದಾರೆ, ವೈಟು ಮತ್ತು ಬ್ಲ್ಯಾಕು ಎರಡು ಜೊತೆಯೂ ಕೂಡ ತಗೊಂಡು ಇಟ್ಕೊಂಡಿರಿ, ಶೀಘ್ರದಲ್ಲಿ ನಾವು ಯೂನಿಫಾರ್ಮ್ನ ಕೊಡ್ತೀವಿ ಅಂತ ವೆಯ್ಟ್ ಮಾಡಬೇಕು. ಈಗ ಇವನು ಸ್ಕೂಲ್ ಹೋಗಿ ಸ್ಕೂಲಿಗೆ ಹೋಗಿ ಬಂದು ಒಂದೂವರೆ ತಿಂಗಳಾಗಕ್ಕೆ ಬರ್ತಾಯಿದೆ ಇವಾಗ. ಹಾಗಾಗಿ ಯೂನಿಫಾರ್ಮು ಇನ್ನೂ ಕೂಡ ಕೊಟ್ಟಿಲ್ಲ. ಯಾಕಂತಂದರೆ ಅದು ಸ್ವಲ್ಪ ಕೊರೋನಾದಲ್ಲೆಲ್ಲನೂ ಕೂಡ ಸ್ಟಾಪ್ ಆಗಿತ್ತು ಸ್ಕೂಲು, ಇವಾಗ ರೀಓಪನ್ ಆಗಿದೆಯಲ್ವ, ಹಂಗಾಗಿ ಸ್ವಲ್ಪ ಅದು ಕೂಡ ಮೇಂಟೆನೆನ್ಸು ಅದೆಲ್ಲನೂ ಇರುತ್ತಲ್ಲ, ಅವ್ರಿಗೂ ಸ್ವಲ್ಪ ಇವಾಗ ಇವಾಗೆಲ್ಲ ಹೊಂದಿಸ್ಕೋಬೇಕು ಅಂದರೆ ಕಷ್ಟನೇ ಇರುತ್ತೆ. ಹಾಗಾಗಿ ಅದು ಬಿಟ್ಟು ಬಂದಾದಮೇಲೆ ಸ್ಕೂಲ್ ಹತ್ರ ಇನ್ನು ಮನೆಗೆ ಬಂದೆ. ಇನ್ನೇನು ತಿಂಡಿ ಎಲ್ಲರಿಗೂ ಸೇರೇ ಮಾಡಿರ್ತೀನಲ್ವ, ಹಾಗಾಗಿ ತಿಂಡಿ ಅಡುಗೆ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸದ್ಯಕ್ಕೆ ಇವಾಗ ನೀರು ಬಿಟ್ಟಿದ್ದಾರಲ್ವ, ನೀರೆಲ್ಲ ತುಂಬ್ಕೊತಾ ಇದ್ದೀನಿ. ಬಟ್ಟೆನೂ ಕೂಡ ತೊಳೆಯೋದಿದೆ ಫ್ರೆಂಡ್ಸ್. ಹೆಂಗೆ ಅಂತ ಅಂದರೆ ನೀರು ಹೋಗ್ಬೇಕಾದ್ರೆ ನಾವು ಬಟ್ಟೆ ತೊಳ್ಕೊಂಡು ಕೂತ್ಕೊಂಡ್ರೆ ನೀರು ಹಿಡ್ ಹಿಡ್ದು ಇಟ್ಕೊಳ್ಳೋಕ್ಕಾಗಲ್ಲ, ಮುಂದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಆಮೇಲೆ ಅದಕ್ಕೆ ನಾನು ಫಸ್ಟ್ ಏನು ಅಂತ ಎಲ್ಲ ಇದಕ್ಕೂ ಪಾತ್ರೆಗೂ ಸಿಂಟೆಕ್ಸಿಗೆ, ಕೊಡಗಳಿಗೆ, ಡ್ರಮ್ಗೆ ಎಲ್ಲ ನೀರು ಹಿಡ್ದು ಇಟ್ಬಿಟ್ರೆ ಆಮೇಲೆ ಏನಾಗುತ್ತೆ, ನಮಗೆ ಈಸಿ ಆಗುತ್ತೆ. ಯಾವಾಗ ಬೇಕಾದರೂ ಮಕ್ಕಳು ಮಲ್ಕೊಂಡಾಗ ನೆರಳಲ್ಲಿ ಕೂತ್ಕೊಂಡು ಬಟ್ಟೆ ತೊಳ್ಕೊಳ್ಳೋದು, ಪಾತ್ರೆ ತೊಳ್ಕೊಳ್ಳೋದು ಎಲ್ಲನೂ ಕೂಡ ಮಾಡ್ಕೋಬೋದಲ್ಲ ಅಂತ ನಾನು ಈ ಥರ ಐಡಿಯಾನ ಮಾಡ್ಕೊಳ್ತೀನಿ. ಒಟ್ಟಿನಲ್ಲಿ ನೀರು ತುಂಬಿಸಿ ಎತ್ತಿಡ್ಬಿಡ್ಬೇಕು ನನಗೆ ಮೇಯ್ನು. ಯಾವಾಗ ಬೇಕಾದ್ರೂ ನೀರನ್ನು ಯೂಸ್ ಮಾಡ್ಕೋಬೋದು. ಒಂದೊಂದು ದಿನ ಈ ಥರ ಕಷ್ಟ ಆಗುತ್ತೆ. ಏನಿದ್ದರೂ ಒಂಬತ್ತುವರೆ ಹತ್ತು ಗಂಟೆವರೆಗೂ ನೀರು ಬರ್ತಾ ಇರುತ್ತಲ್ಲ, ಕರೆಕ್ಟಾಗಿ ಎಂಟೂವರೆಗೆ ಇವ್ನ ಕರ್ಕೊಂಡೋಗಿ ಬಿಟ್ಟು ವ್ಯಾನ್ ಹತ್ಸ್ಕೊಂಡು ಬಂದುಬಿಟ್ರೆ ಇದು ಎಂಟು ಮುಕ್ಕಾಲಿಂದ ನೀರು ಹಿಡಿಯೋದೇ ಕೆಲಸ ಆಗಿರುತ್ತೆ. ಅಷ್ಟರೊಳಗಡೆ ಎಲ್ಲರಿಗೂ ಕೂಡ ತಿಂಡಿ ಮಾಡಿರ್ತೀನಲ್ವ ನಾನು, ಹಾಗಾಗಿ ಇನ್ನೇನು ಟೆನ್ಷನ್ ಇರೋಲ್ಲ. ಬರೀ ನೀರು ಹಿಡಿಯೋದು, ಇನ್ನು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋದಾಗಿರುತ್ತೆ. ಇವಾಗ ನೋಡಿ, ಇದು ಏನು ನೀರು ಹಿಡಿಯೋ ಹಂಡೆ ಐತಲ್ಲ, ಅದನ್ನೆಲ್ಲನೂ ಕೂಡ ಇನ್ನೊಂದು ಸಲ ತೊಳೆದ್ಬಿಟ್ಟು ಅದಕ್ಕೂ ಕೂಡ ನೀರು ಇಟ್ಕೊತೀನಿ. ಮನೆ ರೋಡ್ ನೋಡಿ ಎಷ್ಟು ನೀಟಾಗಿದೆ ಅಂತ ಎಲ್ಲ ಗುಡಿಸಿ ಎಲ್ಲ ರೆಡಿ ಮಾಡಿದ್ದೀನಲ್ಲ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಮಳೆ ಬಂದುಬಿಟ್ರೆ ಮುಗೀತದ್ರ ಕತೆ. ಮೇಲ್ಗಡೆಯಿಂದ ಮಣ್ಣು ಅದು ಎಲ್ಲಿರುತ್ತೆ ಫ್ರೆಂಡ್ಸ್, ತೇಳ್ಕೊಂಬಂದು ತೇಳ್ಕೊಂಬಂದು ಲಾಸ್ಟ್ ಎಂಡಿಂಗ್ ಅಲ್ವ ನಮ್ಮ ಮನೆ, ಇಲ್ಲಿಗೆ ಬಂದು ಸ್ಟಾಕಾಗಿ ನಿಂತ್ಕೊಂಡ್ಬಿಡುತ್ತೆ. ಹೋಗೋ ಬರೋರೆಲ್ಲ ಜಾರ್ಕೊಂಡು ಜಾರ್ಕೊಂಡು ಹೋಗ್ತಾ ಇರ್ತಾರೆ, ಅಷ್ಟು ಜಾರುತ್ತೆ ಕಾಲು. ಇವಾಗ ಇವಾಗ ಒಂಚೂರು ನೀಟಾಗಿದೆ, ಮಳೆ ಬಂದರೆ ಮುಗೀತು ಅದ್ರ ಕತೆ, ಮತ್ತೆ ಬಂದು ತುಂಬಿಕೊಳ್ಳುತ್ತೆ ಮಣ್ಣೆಲ್ಲನೂ. ಇವಾಗ ನೀರು ಹಿಡಿ ನೀರು ಹಿಡಿತಾ ಇದ್ದೀನಿ. ನೀರು ಹಿಡ್ದಾದ್ಮೇಲೆ ಸ್ವಲ್ಪ ಹಾಸಿಗೆಗಳೆಲ್ಲ ಮಡಚಿ ಇನ್ನೂ ಮಿಕ್ಕಿದಂತಹ ಕೆಲಸಗಳು ಬಾಕಿ ಇದೆ. ಹಾಗೆಯೇ ಇವಾಗ ಸ್ವಲ್ಪ ಏನಂತಂದರೆ ಒಳಗಡೆ ಏನು ಮಕ್ಕಳೆಲ್ಲ ತಿಂತಾರಲ್ವ ಸ್ವೀಟೋ ಏನಾದ್ರೂ, ಅದನ್ನೆಲ್ಲ ಹಾಸಿಗೆಗೆ ಮಡಚಿ ಬಳಿದು ಬಿಡ್ತಾರೆ. ಆವಾಗೇನಾಗುತ್ತೆ, ಇದು ಮಣ್ಣಿನ ಗೋಡೆ ಆಗಿರೋದ್ರಿಂದ ಫುಲ್ ಹುಳ ಎಲ್ಲ ಬಂದು ತುಂಬ್ಕೊಂಬಿಡ್ತವೆ. ಅದಕ್ಕೆ ಅಲ್ಲೊಂದು ಸ್ವಲ್ಪ ಲಕ್ಷ್ಮಣ ರೇಖೆ ಬಳಿಬೇಕು. ಇನ್ನು ಜಿರಳೆಗಳ ಕಾಟ ಬೇರೆ, ಅದಕ್ಕೆ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ.
ಸದ್ಯಕ್ಕೆ ಇವಾಗ ಫಸ್ಟು ನೀರೆಲ್ಲ ಹಿಡಿದ್ಬಿಟ್ಟು ಒಳಗಡೆ ಕೆಲಸಗಳನ್ನ ಮಾಡ್ಕೊತೀನಿ. ಇನ್ನು ಹೋಮ್ವರ್ಕೆಲ್ಲ ಇರುತ್ತೆ, ಇನ್ನು ಬೇಗ ಬೇಗ ಅವ್ನು ಸ್ಕೂಲಿಂದ ಬರೋಷ್ಟರೊಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಅದಾದಮೇಲೆ ನಾನು ಅವನಿಗೆ ಹೋಮ್ವರ್ಕ್ ಮಾಡೋದಕ್ಕೆ ಕೂರಿಸ್ಕೋಬೋದು. ಇಲ್ಲ ಅಂತಂದರೆ ಅವನು ಏಳು ಗಂಟೆಗಾಗಲೇ ನಿದ್ದೆ ಹೊರ್ಟೋಗ್ಬಿಡ್ತಾನೆ. ಅದಕ್ಕೆ ಹಂಗೆಲ್ಲ ಆಗೋದು ಬೇಡ ಅಂತ ಅಂದ್ಬಿಟ್ಟು ಈ ಬೆಳಗ್ಗೆನೇ ಒಂದು ಎಷ್ಟು ಎರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸಗಳನ್ನ ಮುಗಿಸೋ ಥರ ಮಾಡ್ಕೊತೀನಿ. ಇವಾಗ ನೀರೆಲ್ಲನೂ ಕೂಡ ಹಿಡಿದಿಟ್ಟಿದ್ದೀನಲ್ವ, ನೀರು ಹೋಗೋಷ್ಟ್ರೊಳಗಡೆ ಅದಾದಮೇಲೆ ನಾನೇನು ಮಾಡ್ತೀನಿ, ಅವನು ಚಿಕ್ಕವನು ಮಲ್ಕೊಂಡಾದಮೇಲೆ ಬಟ್ಟೆನ ತೊಳೆಯೋದಕ್ಕೆ ಬಿಸಿಲಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಬಾ ಏನೋ ಬಟ್ಟೆಗಳನ್ನ ಒಗೆಯೋದಕ್ಕೆ ಕುತ್ಕೊತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಅಲ್ಲೇ ಇರೋದು ಏನಂತಂದರೆ ಅಲ್ಲಿ ಮಣ್ಣಿನ ಗೋಡೆ ಅಲ್ವಾ, ಅಲ್ಲೇನಾಗುತ್ತೆ ಅಂತಂದರೆ ಗೋಡೆ ಕೆರ್ಕೊಂಡು ಕೆರ್ಕೊಂಡು ಇದು ಹುಳಗಳು ಕೆಂದಿರುವೆ ಅವು ಇವು ಅಂತ ಅಂದ್ಬಿಟ್ಟು ಫುಲ್ಲು ಗೂಡು ಮಾಡಿಬಿಟ್ಟಿದ್ದಾವೆ. ಅವೆಲ್ಲ ಕೆರ್ಕೊಂಡು ಬಂದುಬಿಡ್ತವೆ. ಫುಲ್ ಹಾಸಿಗೆ ಮೇಲೆಲ್ಲ ಯಾವ ಥರ ಅಂತ ಅಂದರೆ ಕುತ್ಕೊಳ್ಳೋಕ್ಕೂ ಆಗಲ್ಲ, ಇನ್ನೆಲ್ಲರ ಮೈಗೆಲ್ಲರ ಹತ್ಕೊಂಡ್ರೆ ಅನ್ನೋದೊಂದು ಭಯ ಇರುತ್ತೆ. ಆ ಭಯಕ್ಕೆ ಇವಾಗ ಲಕ್ಷ್ಮಣ ರೇಖೆ ಎಲ್ಲ ಎಲ್ಲ ಹಾಸಿಗೆ ಮೇಲೆಲ್ಲ ಕೊಡೋಗ್ಬಿಟ್ಟು ಲಕ್ಷ್ಮಣ ರೇಖೆ ಎಲ್ಲನೂ ಕೂಡ ಬಳಿತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಇರುವೆಗಳು ಅಲ್ಲಿಗೆ ಬರೋದಿಲ್ಲ. ಓಕೆ, ಇವತ್ತಿನ ವ್ಲಾಗು ಇಷ್ಟೇ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನೂ ಹೆಚ್ಚೆಚ್ಚು ಕಮೆಂಟ್ಸ್ ಮಾಡಿ, ರಿಪ್ಲೈ ಮಾಡಲ್ಲ ರಿಪ್ಲೈ ಮಾಡಲ್ಲ ಅಂತೀರ. ಈ ಆವತ್ತೇನೋ ರಿಪ್ಲೈ ಮಾಡೋದಕ್ಕೆ ಅಲ್ಲಿ ನಮ್ಮೂರಲ್ಲಿದ್ದೆ ಫ್ರೆಂಡ್ಸ್, ಇವಾಗ ಅರಸೀಕೆರೆಯಲ್ಲೇ ಇದ್ದೀನಿ. ಹಂಗಾಗಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರುತ್ತೆ, ಮಾಡ್ತೀನಿ ಆಯಿತಾ. ಜಾಸ್ತಿ ಕಮೆಂಟ್ಸ್ ಮಾಡಿ ಒಳ್ಳೆ ರೆಸ್ಪಾನ್ಸ್ ಬರೋ ಥರ ಮಾಡ್ಕೊಳ್ಳಿ, ಮಾಡಿ ನನಗೆ ಮಾಡ್ಕೊಳ್ಳಿ ಅಲ್ಲ, ನನಗೆ ಮಾಡಿ, ಸರಿನಾ? ಓಕೆ. ಮತ್ತು ಏನಂತ ಅಂದರೆ ಒಂದು ದಿನಕ್ಕೆ ಒಂದು ನಾಲ್ಕಾದರೂ ವೀಡಿಯೋಸ್ ಅಂದರೆ ವ್ಲಾಗ್ಸನ್ನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಹೆಂಗೆ ಹೆಂಗಾಗುತ್ತೋ ಗೊತ್ತಿಲ್ಲ. ಬಂದರೆ ಅರಸೀಕೆರೆಗೆ ಬಂದು ಅಪ್ಲೋಡ್ ಮಾಡೋ ಥರ ಮಾಡ್ಕೋಬೇಕು. ಏನೇ ಕೆಲಸ ಕಾರ್ಯ ಇದ್ರೂ ಬಿಡುವು ಮಾಡ್ಕೊಂಬಂದು ಒಂದು ಗಂಟೆ ಒಂದೇ ಸಲ ಎಲ್ಲ ಅಪ್ಲೋಡ್ ಮಾಡಿ ಮತ್ತೆ ವಾಪಸ್ ಹೋಗೋ ಥರ ಮಾಡ್ಕೋಬೇಕು. ಒಂದು ಎರಡು ಅವರು ಮೂರು ಅವರು ಬಿಟ್ಟು ಮಾಡ್ತೀನಿ ಅಂತ ಅಂದರೆ ಅದಾಗಲ್ಲ, ಬೆಳಗಿಂದ ಸಾಯಂಕಾಲ ತನಕ ಅರಸೀಕೆರೆಯಲ್ಲಿ ಇರೋಕ್ಕಾಗಲ್ವಲ್ಲ, ಹಾಗಾಗಿ. ಓಕೆ ಫ್ರೆಂಡ್ಸ್, ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ, ಸಪೋರ್ಟ್ ಮಾಡಿ. Thank you.